ಆತ್ಮಸಾಕ್ಷಿ ಅದೆಲ್ಲಿರುತ್ತೆ ಅಂತ ಅವ್ರು ತೋರಿಸಿದ್ರೆ ಒಳ್ಳೇದು. ಮೋಸ್ಟ್ಲಿ ಕುಪೇಂದ್ರ ರೆಡ್ಡಿ ಅವ್ರಿಗೆ ಆತ್ಮಸಾಕ್ಷಿ ಬ್ಯಾಗ್ ಒಳಗಡೆ ಸೂಟ್ ಕೇಸಲ್ಲಿ ಇರುತ್ತೇನೋ. ಆ ಸೂಟ್ ಕೇಸು ಬ್ಯಾಗ್ ಆತ್ಮಸಾಕ್ಷಿಗೆಲ್ಲ ಬಗ್ಗೋರಲ್ಲ ಕಾಂಗ್ರೆಸ್ ಅವರು. ನಾನು ಕುಪೇಂದ್ರ ರೆಡ್ಡಿ ಅವ್ರಿಗೆ ಹೇಳ್ತೀನಿ, ನಿಮ್ಮ ಹತ್ರ ಅಲ್ಲ ಕೋಟಿಗಳಿರೋದು, ನಮ್ಮ ಕಾಂಗ್ರೆಸ್ಸಲ್ಲೂ ಭಾಳಷ್ಟು ಜನರ ಹತ್ರ ಇದೆ. B J P J D S ಅವ್ರು ಆಪರೇಷನ್ ಮಾಡೋಕ್ಕೆ ಹೋದರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಆಗಲೇ ಅವ್ರನ್ನ ಸರ್ಜರಿ ಮಾಡಿದ್ದಾರೆ.
ಅಲ್ಲ ಸರ್, ಕೆಲವು ಕೆಲವು ಕಾಂಗ್ರೆಸ್ ಕೆಲವು ಕಾಂಗ್ರೆಸ್ ಶಾಸಕರಿಗೆ ಕರೆ ಬಂದ್ರಿಂದ ಆ ನಿಟ್ಟಿನಲ್ಲಿ ನಿಮಗೆ ಯಾವ್ದಾದ್ರು ಕರೆ ಬಂತ?
ಏ ಇಲ್ಲ ಸರ್, ಮೋಸ್ಟ್ಲಿ ನನಗೆ ಕರೆ ಮಾಡೋಷ್ಟು ಧೈರ್ಯ ಅವ್ರು ಮಾಡಲ್ಲ ಅನ್ಸುತ್ತೆ. ನನಗೆ ಬಂದಿಲ್ಲ, ತುಂಬ ಜನಕ್ಕೆ ಬಂದಿದೆ ಅಂತ ಚರ್ಚೆ ಆಯಿತು.
ತುಂಬಾ ಜನರಲ್ಲಿ ಯಾರಂತ ಒಂದು ಕೇಳಿ ಹೆಸರು ಹೇಳ್ಬೋದಾ?
ಬಟ್ ಶಿವಶಂಕರ್ ರೆಡ್ಡಿ ಸಾಹೇಬ್ರು ನಮ್ಮ ಶಾಮನೂರು ಶಿವಶಂಕರಪ್ಪ ಸಾಹೇಬ್ರನ್ನು ಭೇಟಿ ಮಾಡಿದ್ರು ಅಂತ ಹಾಂ ತಿಳಿದು ಬಂತು. ಅಂದರೆ ಚರ್ಚೆ ಆಗ್ತಿದೆ, ನನಗೆ ಗೊತ್ತಿಲ್ಲ,
ಮತ ಕೇಳಿದ್ರೆ ತಪ್ಪಿಲ್ಲ ಅಲ್ವಾ?
ಕೇಳಲಿ ಅಂತ. ಬಟ್ ಬರ್ದೇ ಇರೋ ಮತ ಯಾಕೆ ಕೇಳಬೇಕು ಅಂತ ನನ್ನಿದು.
ಅಲ್ಲ, ಯಾರಾದ್ರೂ ಆತ್ಮಸಾಕ್ಷಿಯಿಂದ ಓಟ್ ಹಾಕ್ಬೋದು ಅನ್ನುವಂಥದ್ದು ಅವರ
ಸರ್, ಇಲ್ಲ ಸರ್ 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 ಒಂದು ಮತ ಕೇಳೋ ಸಂದರ್ಭದಲ್ಲಿ ಒಂದು ವೇಳೆ ನೀವು ಮತ ಹಾಕಲಿಲ್ಲ ಅಂತ ಹೇಳಿದ್ರೆ ಈ I T ಇವೆಲ್ಲ ಮುಂದೆ ಎಂಟ್ರಿ ಆಗ್ಬೋದು ಅನ್ನುವಂಥ ಒಂದು ಆತಂಕ ಅಲ್ಲಲ್ಲ ಹೇಳಿದ್ದಾರೆ ಅಂತ ಮಾಹಿತಿ ಇದೆ ಅದಕ್ಕೆ.
ಬರಕ್ಕೆ ಕೇಳಿ, ತಡೆದಿರೋನೆ ಅವನು ಯಾರಲ್ಲ.
ಆ ತರದ್ದು ಏನಾದ್ರು ಭಯಪಡಿಸುವಂತ ಕೆಲಸಗಳಾಗ್ತಿದೆ ಅಂತ.
ಈಗ ಅವ್ರಿಗೆ ಸರ್, ಬಿ ಜೆ ಪಿಯವ್ರಿಗೆ I T E D, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಐದೂವರೆ ಸಾವಿರ ಇ ಡಿ ರೇಡ್ ಆಗುತ್ತೆ, ಅದರಲ್ಲಿ ಇಪ್ಪತ್ತೆರಡು ಮಾತ್ರ ಪ್ರೂವ್ ಆಗುತ್ತೆ ಅಂತ. ನಾನು ಬಿ ಜೆ ಪಿಯವ್ರಿಗೆ ಹೇಳ್ತೀನಿ, ನಿಮಗೆ ತಾಕತ್ತಿದ್ರೆ I T E ಡಿನ ಬಿಡಿ, ಅದೇನೇನು ಸಿಗುತ್ತೋ ಎತ್ಕೊಂಡೋಗಿ. ನಿಮ್ಮ ಎಫ್ ಐ ಆರ್ಗಳಿಗೆ, ನಿಮ್ಮ ಇ ಡಿಗಳಿಗೆ ಇಲ್ಲಿ ಯಾವನೂ ಎದುರಲ್ಲ. We don't care. Thank you sir.
ನಿಮ್ಮ ಮೂರು ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋದು ಸಂಪೂರ್ಣ ವಿಶ್ವಾಸ ಇದೆ.
ಖಂಡಿತ ಹೋಗಿ ಸರ್. ನಮ್ಮ ಹತ್ರ ಒಂದೊಂದು ಓಟ್ ಎಕ್ಸ್ಟ್ರಾ ಇದೆ, ಒಂದೊಂದು ಓಟ್ ಎಕ್ಸ್ಟ್ರಾ ಇದೆ. ಪಾಪ ಅವರೇನೋ ಕುಪೇಂದ್ರ ರೆಡ್ಡಿ ಅವರು ಸೂಟ್ ಕೇಸು ಬ್ಯಾಗಲ್ಲಿ ಆತ್ಮಸಾಕ್ಷಿ ಎತ್ಕೊಂಡು ಓಡಾಡಿದ್ರು. ಮೋಸ್ಟ್ಲಿ ಆತ್ಮಸಾಕ್ಷಿ ಸೇಲ್ ಆಗಲಿಲ್ಲ ಅನ್ಸುತ್ತೆ. ಸೊ ಕುಪೇಂದ್ರ ರೆಡ್ಡಿ ಅವರೇ ಆತ್ಮಸಾಕ್ಷಿನ ದಯವಿಟ್ಟು ಎಲ್ಲಾದರೂ ಬಂಡವಾಳ ಮಾಡಿ ಅಂತ ಹೇಳ್ತಾ ಇದ್ರು ಸರ್.
ಪಕ್ಷೇತರ ಪಕ್ಷೇತರರು ಸಂಪೂರ್ಣವಾಗಿ ನಿಮ್ಮೊಟ್ಟಿಗೆ ಇದ್ದಾರೆ ಈ ಕ್ಷಣ.
ನಮ್ಮ ಜೊತೆ ನೆನ್ನೆ ಹೋಟ್ಲಲ್ಲಿ ಇದ್ರು, ಈಗ ಬೆಳಗ್ಗೆ ಜೊತೆಯಲ್ಲಿ ತಿಂಡಿ ಮಾಡಿದ್ವಿ. ದರ್ಶನ್ ಸರ್ ಇದ್ದಾರೆ, ಪುಟ್ಟಸ್ವಾಮಿಗೌಡರು ಇದ್ದಾರೆ, ಅಕ್ಕ ಅವರಿದ್ದಾರೆ, ಎಲ್ಲರೂ ನಮ್ಮ ಜೊತೆನೇ ಇದ್ದಾರೆ. ಮತ್ತೆ ರಾತ್ರಿ ಅವ್ರು ಮಾಕೋಟು ಹಾಕಿದ್ರು. Thank you so much sir. Thank you.